ನಿರ್ಗತಿಕರಿಗೆ ಸೂರು ಯೋಜನೆ ಅಡಿಯಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನಿಂದ ಕೆಂಬಳಿಗಾನಹಳ್ಳಿ ಗ್ರಾಮದ ತಿಮ್ಮಕ್ಕ ಎಂಬುವರಿಗೆ ವಾತ್ಸಲ್ಯ ಮನೆ ನಿರ್ಮಾಣ ಇಂದು ಗೃಹ ಪ್ರವೇಶ. ದೃಶ್ಯದಲ್ಲಿ ಕಾಣುತ್ತಿರುವ ಹಿರಿಯ ಜೀವಿ 75 ವರ್ಷದ ಕೆಂಬಳಿಗಾನಹಳ್ಳಿ ಗ್ರಾಮದ ತಿಮ್ಮಕ್ಕ ಇವರು ಕಳೆದ ಹಲವಾರು ವರ್ಷಗಳಿಂದ ಒಬ್ಬಂಟಿಯಾಗಿ ಜೀವನವನ್ನು ನಡೆಸುತ್ತಿದ್ದರು. ಇನ್ನು ಇವರಿಗೆ ಗಂಡ ಮಕ್ಕಳು ಇಲ್ಲದೇ ಇರುವ ಕಾರಣ ಅವರಿವರ ಮನೆಯಲ್ಲಿ ಕೆಲಸವನ್ನು ಮಾಡುವ ಮುಖಾಂತರ ಯಾರದೊಬ್ಬ ಮನೆಯ ಮುಂಭಾಗದ ಶೆಡ್ನಲ್ಲಿ ವಾಸಿಸುತ್ತಿದ್ದರು. ಇವರನ್ನು ಗುರುತಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಟ್ರಸ್ಟ್ ವತಿಯಿಂದ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಪುಟ್ಟದಾದ ಮನೆಯೊಂದನ್ನು ನಿರ್ಮಿಸಿ ಇಂದು ಗೃಹ ಪ್ರವೇಶವನ್ನು ಸಡಗರ ಸಂಭ್ರಮದಿಂದ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ನಿರ್ದೇಶಕರಾದ ಉಮರ್ ಅಬ್ರವರು, ತಾಲೂಕು ಯೋಜನಾಧಿಕಾರಿಗಳಾದ ಹರೀಶ್ ಅವರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತು ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ KT Venkatesh ಅವರು, ಜಿಲ್ಲಾ ಜನಜಾಗೃತಿ ಸದಸ್ಯರಾದ ದೊಡ್ಡನಾಳ ಶಂಕರ್ ಅವರು, ಮುಗ್ಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯ ನಾಗರಾಜ್ ಅವರು, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಸುಬ್ಬಲಕ್ಷ್ಮಿ ಚಿಕ್ಕನಾರಾಯಣಸ್ವಾಮಿರವರು ಸೇರಿದಂತೆ ವಿವಿಧ ಮುಖಂಡರುಗಳು, ವಲಯ ಮೇಲ್ವಿಚಾರಕರು ಹಾಗೂ ಗ್ರಾಮಸ್ಥರು, ಸಂಸ್ಥೆಯ ಸದಸ್ಯರುಗಳು ಕೂಡ ಉಪಸ್ಥಿತರಿದ್ದು ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆಗಮಿಸಿದ್ದ ಅತಿಥಿಗಳು ಸೇರಿದಂತೆ ತಾಲೂಕು ಯೋಜನಾಧಿಕಾರಿಗಳು ಮಾತನಾಡಿ ಧರ್ಮಸ್ಥಳ ಸಂಸ್ಥೆಯ ವಿವಿಧ ಜನಪರ ಕಾರ್ಯಕ್ರಮಗಳು ಹಾಗೂ ವಾತ್ಸಲ್ಯ ಯೋಜನೆಯನ್ನು ಕೂಡ ಶ್ಲಾಘಿಸಿ ಶುಭ ಹಾರೈಸಿದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಮನಸಾರ ಸ್ಮರಿಸುತ್ತಾ ಹಾಗೂ ವೀರೇಂದ್ರ ಹೆಗ್ಗಡೆಯವರು ಮಾತೃಶ್ರೀ ಅಮ್ಮನವರಿಗೆ ನಮಸ್ಕರಿಸುತ್ತಾ, ಇವತ್ತು ವಾತ್ಸಲ್ಯ ಯೋಜನೆಯಡಿ ಫಸ್ಟ್ನೇದಾಗಿ ನಮ್ಮ ಮುಗ್ಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಕೆಂಬಡಗಾನಹಳ್ಳಿಗೆ ಫಸ್ಟು ಒಂದು ಮನೆ ಆಗಿದೆ, ವಾತ್ಸಲ್ಯ ಮನೆ ಅಂತ. ಇಲ್ಲಿ ತಿಮ್ಮಕ್ಕ ಅಂತ ಅವರಿಗೆ ಸುಮಾರು ಒಂದು 70ರಿಂದ 75 ವರ್ಷ ಆಗಿದೆ. ಅವರಿಗೆ ಯಾರೂ ಇಲ್ಲ ಹಿಂದೆ ಮುಂದೆ, ಅಥವಾ ಮಕ್ಕಳು ಗಂಡ ಯಾರೂ ಇಲ್ಲ. ಹೀಗೆ ಅವರು ಗೊತ್ತಿರೋವ್ರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಊಟ ಮಾಡ್ಕೊಂಡಿದ್ರು. ಅಂಥವ್ರನ್ನ ಗುರುತಿಸಿ ಇವತ್ತು ಯೋಜನೆಯಿಂದ, ಕ್ಷೇತ್ರದ ಯೋಜನೆಯಿಂದ ಅಂತ ಒಂದು ಒಬ್ಬ ಗುರುತಿಸಿ ಅವ್ರಿಗೆ ಸುಮಾರು ಇವತ್ತು ಒಂದು 15 ಲಕ್ಷ ತನಕ ಅಮೌಂಟನ್ನು ಕೊಟ್ಟು, ಮತ್ತು ಅವರೇ ಸ್ವಂತ ಇಲ್ಲೇ ನಿಂತು ಎಲ್ಲ ಒಂದು ಆ ಯೋಜನೆ ಅಂತ ಬರುವಂಥ ಅಧಿಕಾರಿಗಳು ಮತ್ತು ಊರವರ ಸಪೋರ್ಟು ಎಲ್ಲರೂ ಸೇರಿ, ಗ್ರಾಮದವರು ಸೇರಿ ಇವತ್ತು ಅವರಿಗೆ ಜಾಗವನ್ನು ಗುರುತಿಸ್ಕೊಟ್ಟಿದ್ದಾರೆ ಪಂಚಾಯಿತಿ ಕಡೆಯಿಂದ. ಅದರಲ್ಲಿ ಇವತ್ತು ಒಂದು ವಾತ್ಸಲ್ಯ ಮನೆಯನ್ನು ನಿರ್ಮಿಸಿದ್ದಾರೆ. ಪ್ರತಿಯೊಂದು ಎಲ್ಲ ಯೋಜನೆ ಕಡೆಯಿಂದ ಆಗಿದೆ. ಇವತ್ತು ಆ ಗೃಹ ಪ್ರವೇಶಕ್ಕೆ ಬಂದಿದ್ದೀರಿ, ಭಾಳಷ್ಟು ಖುಷಿ ಆಗ್ತಾ ಇದೆ. ಯಾಕಂದರೆ ಇಂತಹ ಪ್ರತಿಯೊಂದು ಹಳ್ಳಿಯಲ್ಲೂ ಅಷ್ಟೇ, ಯಾರೇ ಗೊತ್ತಿರೋರಿದ್ದರೆ ತಿಳಿಸಿದ್ರೆ ಗುರುತಿಸಿ ಅಂಥ ಒಂದು ನಿರ್ಗತಿಕರಿಗೆ ಈ ಒಂದು ರೀತಿ ವಾತ್ಸಲ್ಯ ಯೋಜನೆಯನ್ನು ಯೋಜನೆ ಕಡೆಯಿಂದ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ನಮಸ್ಕಾರ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಆಶೀರ್ವಾದವನ್ನು ಬೇಡುತ್ತಾ ಮತ್ತು ಅಮ್ಮನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಏನಂತ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ನಡೀತಕ್ಕಂಥ ಮತ್ತು ಕ್ಷೇತ್ರದಲ್ಲಿ ನಡೀತಕ್ಕಂಥ ಅಪಪ್ರಚಾರಗಳು ಮತ್ತು ಈ ಕಿಡಿಗೇಡಿಗಳು ಮಾಡ್ತಕ್ಕಂಥ ಒಂದು ಅಪಪ್ರಚಾರಗಳು ಏನಿದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅದನ್ನೆಲ್ಲರೂ ಯಾರೇ ಆಗಲಿ ಅದನ್ನು ಕಿವಿ ಕೊಟ್ಟು ಕೇಳಬಾರ್ದು. ಈ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ಪೂಜ್ಯರು. ಅದರಲ್ಲಿ ಈ ಒಂದು ವಾತ್ಸಲ್ಯ ಮನೆಯನ್ನು ಸಹ ಇದು ಒಂದು ಕಾರ್ಯಕ್ರಮ, ಈ ಥರ ಕಾರ್ಯಕ್ರಮಗಳು ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಏನಪ್ಪ ಅಂದರೆ, ಒಂದು ಬಡ್ಡಿ ರಹಿತವಾಗಿ, ಅಂದರೆ ನಮಗೆ ಬಡ್ಡಿ ಥರ ಕಾಣಲ್ಲ, ಅದು ನಮ್ಮ ಸಹಾಯಧನ ಅಂತಲೇ ನಾವು ಹೇಳ್ಬೋದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ನೀಡ್ತಕ್ಕಂಥ ಹಣ ವಾರಕ್ಕೊಂದು ಸಾರಿ ಕಟ್ಟೋದು, ಮತ್ತು ನಾವು ಸೇವಿಂಗ್ಸ್ ಮಾಡೋದು ಬರೀ ವಾರಕ್ಕೆ ಬರೀ 20 ರೂಪಾಯಿ ಮಾತ್ರ. ಯಾವ ಸರ್ಕಾರನೂ ಮಾಡೋಕ್ಕಾಗಲ್ಲ, ಯಾವ ಒಂದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಮಾಡದೆ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮ್ಮ ಪೂಜ್ಯರು ನಮ್ಮ ಜನಗಳಿಗೆ ಒದಗಿಸ್ಕೊಟ್ಟಿದ್ದಾರೆ. ಅದನ್ನು ದಯವಿಟ್ಟು ಎಲ್ಲರೂ ಅರ್ಥಕೊಂಡು ನಮ್ಮ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಗ್ಗೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಬುದ್ಧಿ ಹೇಳ್ತಕ್ಕಂಥದ್ದು, ಅವ್ರಿಗೊಂದು ತಿಳುವಳಿಕೆ ಮಾಡೋಂಥ ಕೆಲಸ ನಾವು ಮೊದಲು ತಗೋಬೇಕು. ಈ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಯಾವುದೇ ಒಂದು ಕೆರೆ ಅಭಿವೃದ್ಧಿ ಇರ್ಬೋದು, ಮತ್ತು ಒಂದು ಶಿಶು ವೇತನ ಇರ್ಬೋದು, ಮತ್ತು ನಮ್ಮ ಒಂದು ಏನು ಸ್ಮಶಾನ ಅಭಿವೃದ್ಧಿ ಇರ್ಬೋದು, ಈ ಥರ ಅನೇಕ ಕಾರ್ಯಕ್ರಮಗಳು, ಪೆನ್ಷನ್ ಇರ್ಬೋದು, ನಿರ್ಗತಿಕರಿಗೆ ತಿಂಗಳಿಗೆ 1,000 ರೂಪಾಯಿ ಕೊಡೋಂಥ ಕಾರ್ಯಕ್ರಮ ಇರ್ಬೋದು, ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತಾ ಇರೋದನ್ನು ನೋಡಿ ಈ ಒಂದು ಕಿಡಿಗೇಡಿಗಳು ಸಹಿಸಲಾರದೆ ನಮ್ಮ ಪೂಜ್ಯರ ಬಗ್ಗೆ ಇರ್ಬೋದು, ನಮ್ಮ ಕ್ಷೇತ್ರದ ಬಗ್ಗೆ ಇರ್ಬೋದು, ಅನೇಕ ಅಪಪ್ರಚಾರಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ದಯವಿಟ್ಟು ಇದು ಯಾರಿಗೆ ಯಾರು ಇದಕ್ಕೆ ಕಿವಿ ಕೊಡಬಾರ್ದು. ಅದೇ ನಮ್ಮ ಪ್ರೈವೇಟಲ್ಲಿ ನಾವು ಹೋಗಿ ಒಂದು ಸಾಲ ತಗೋಬೇಕಂದ್ರೆ ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ಏನು ಮನೆ ಅಡ ಇಡು, ಇಲ್ಲ ಒಂದು ಜಮೀನನ್ನು ಅಡ ಇಡು, ಇಲ್ಲ ಅಂದರೆ ಏನಾದರೂ ಒಂದು ಅದಕ್ಕೆ ಚಿನ್ನ ಇಡು, ಇದನ್ನೆಲ್ಲ ಕೇಳ್ತಾರೆ. ನಮ್ಮ ಪೂಜ್ಯರು ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ಒಂದು ದಾಖಲೆ ಇಲ್ಲದೆ ಒಂದು ಮನುಷ್ಯನ ಮೇಲೆ ನಂಬಿಕೆಯನ್ನು ಇಟ್ಟು ಅವರಿಗೆ ಒಂದು ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಪೂಜ್ಯರು ಮಾಡಿದ್ದಾರೆ. ಅದನ್ನು ಸಹಿಸಲಾರದೆ ಇವತ್ತು ಅಪಪ್ರಚಾರನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಸಹಿಸದೆ ಯಾರು ಇದ್ದಾರೆ ಅವರಿಗೆ ಬುದ್ಧಿಯನ್ನು ಹೇಳ್ತಕ್ಕಂಥ ಕಾರ್ಯಕ್ರಮ ನಾವೆಲ್ಲರೂ ನಮ್ಮ ಕರ್ನಾಟಕದ ಮತ್ತು ನಮ್ಮ ಜನತೆ ಎಲ್ಲರೂ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಇವತ್ತು ನಿರ್ಗತಿಕರಿಗೆ ಅಂದರೆ ನಮ್ಮ ಸರ್ಕಾರ ಸಹ ಮಾಡೋಕ್ಕಾಗಲ್ಲ ಈ ಥರ ಕೆಲಸನ. ಯಾರು ನಿರ್ಗತಿಕರಿದ್ದಾರೆ ನಮ್ಮ ಹಳ್ಳಿಗಳಲ್ಲಿ ಅವರನ್ನು ಗುರುತಿಸಿ ಅವರಿಗೆ ಒಂದು ಸ್ಥಳಾವಕಾಶ ಗ್ರಾಮಸ್ಥರ ಕಡೆಯಿಂದ ಸ್ಥಳ ತಗೊಂಡು ಅವ್ರಿಗೆ ಇವತ್ತೊಂದು ಮನೆಯನ್ನು ಕಟ್ಕೊಡುವಂಥ ಕಾರ್ಯಕ್ರಮನ ಮಾಡಿದ್ದಾರೆ. ಅವ್ರಿಗೆ ಯಾರು ನಾವು ಯಾವ ಸರ್ಕಾರದವರೇ ಆಗ್ಬೋದು, ಯಾವ ರಾಜಕೀಯದವರೇ ಆಗ್ಬೋದು, ಒಂದು 10 ರೂಪಾಯಿ ಸಹ ಸಹಾಯ ಮಾಡೋದಕ್ಕೆ ಮುಂದೆ ಬರೋದಿಲ್ಲ. ಆ ಥರ ನಿಟ್ಟಿನಲ್ಲಿರ್ತಕ್ಕಂಥ ಜನಗಳನ್ನ ಗುರುತಿಸಿ ಇವತ್ತು ನಮ್ಮ ಪೂಜ್ಯರಿರ್ಬೋದು, ನಮ್ಮ ಮಾತೃಶ್ರೀ ಅಮ್ಮನವ್ರು ಇರ್ಬೋದು, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಕಾರ್ಯಕರ್ತರಿರ್ಬೋದು, ಆ ಥರ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಅವರಿಗೆ ಒಂದು ವಾತ್ಸಲ್ಯವನ್ನು, ಒಂದು ಗೂಡನ್ನು ಕಟ್ಕೊಡೋಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಇದಕ್ಕೆ ಹೆಮ್ಮೆಯನ್ನು ಪಡಬೇಕು. ನಮ್ಮ ಪೂಜ್ಯರಿಗೆ ಎಷ್ಟು ನಮಸ್ಕಾರ ಮಾಡಿದ್ರೂ ನಾವು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಈ ಒಂದೆರಡು ಮಾತನ್ನು ಮುಗಿಸ್ತೀವಿ.
ಮಂಜುನಾಥಯ್ಯ ನಮಃ. ಪೂಜ್ಯ ಗುರುಗಳಾದಂಥ ವೀರೇಂದ್ರ ಹೆಗ್ಗಡೆಯವರು, ಅಮ್ಮನವರಾದಂಥ ಹೇಮಾವತಿ ಅಮ್ಮನವರು ಆಶೀರ್ವಾದದಂತೆ ನಮ್ಮ ತಾಲೂಕಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಏನು ಕೆರೆ ಅಭಿವೃದ್ಧಿ ಇರ್ಬೋದು, ಇನ್ಸೂರೆನ್ಸು, ಮನೆ ಬಾಗಿಲಿಗೆ ಇನ್ಸೂರೆನ್ಸ್ ಬರೋಂಥ ಕಾರ್ಯಕ್ರಮ ಇರ್ಬೋದು, ಮತ್ತು ಕೆರೆ ಅಭಿವೃದ್ಧಿಗಳಲ್ಲಿ, ತೋಟಗಳಲ್ಲಿ ಬೆಳೆ ಹಾಕುವಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು, ನಿರ್ಗತಿಕರಿಗೆ ಮನೆ ಕಟ್ಕೊಡುವಂಥ ಕೆಲಸ ಆಗಿರ್ಬೋದು. ಏನು ಇವತ್ತು ಗ್ರಾಮೀಣ ಭಾಗದಲ್ಲಿ ಸಣ್ಣ ಪುಟ್ಟ ರೈತರು, ಸಣ್ಣ ಪುಟ್ಟ ಹಸು ಸಾಗಾಣಿಕೆ ಮಾಡುವಂಥವರು ಸಾಲ ತೆಗಿಬೇಕಂದ್ರೆ ತುಂಬ ಕಷ್ಟ. ಬ್ಯಾಂಕಲ್ಲಿ ಒಂದು ತಿಂಗಳು ಓಡಾಡಿದ್ರೂ ಸಾಲ ಕೊಡೋದಿಲ್ಲ. ಅಂಥದ್ದು ಒಂದೇ ದಿವಸದಲ್ಲಿ, ಒಂದೇ ವಾರದಲ್ಲಿ ಆಧಾರ್ ಕಾರ್ಡು ಸಮೇತ ಕೊಟ್ಟರೆ ಸಾಲ ಕೊಡೋಂಥ ಯಾವುದಾದ್ರೂ ಸಂಘ, ಮನೆ ಬಾಗಿಲಿಗೆ ಬಂದು ಕೊಡೋಂಥ ಸಂಘ ಅಂದರೆ ಧರ್ಮಸ್ಥಳ ಸಂಘ. ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂಥ ಪುಣ್ಯದ ಕೆಲಸ. ಹಾಗಾಗಿ ಎಲ್ಲ ಒಂದು ರೂಪುರೇಖೆಗಳಲ್ಲಿ ಹೆಚ್ಚು ಹೆಚ್ಚಾಗಿ ಈ ಅಭಿವೃದ್ಧಿ ಮಾಡ್ತಾ ಇರೋದು ಅಂದರೆ ನಮ್ಮ ರಾಜ್ಯದಲ್ಲೇ ಅಂದರೆ ಪ್ರಥಮ ಅಂದರೆ ನಮ್ಮ ಧರ್ಮಸ್ಥಳ ಸಂಘದ ವೀರೇಂದ್ರ ಹೆಗ್ಗಡೆಯವರ ಒಂದು ಆಶೀರ್ವಾದ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಹೆಚ್ಚು ಗ್ರಾಮೀಣ ಭಾಗಗಳಲ್ಲಿ ಸಾಲ ತಗೊಂಡು ಕಡಿಮೆ ಬಡ್ಡಿಯಲ್ಲಿ, ಅತಿ ಕಡಿಮೆ ಬಡ್ಡಿಯಲ್ಲಿ ಅಂದರೆ 60 ಪೈಸಾ ಬಡ್ಡಿಯಲ್ಲಿ ಕೊಡ್ತಾ ಇರೋದು ಅಂದರೆ ಅವರೊಬ್ಬರೇ. ಹಾಗಾಗಿ ಇವತ್ತು ಬೆಳವಣಿಗೆ ಆಗೋಕ್ಕೆ ಕಾರಣ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಅಂತೇಳಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಅಂತೇಳಿ ಇವತ್ತು ಹೇಳ್ಬೋದು. ಈಗಾಗಲೇ ಕಾಯಿಲೆ ಬಿದ್ದವರಿಗೆ, ಇನ್ಸೂರೆನ್ಸ್ ಬಂದಿರೋರಿಗೆ ಸಹ ನಾನು ಸಹ ನನಗೂ 10,000 ಒಂದು ವಾರದಲ್ಲಿ ಬಂದಿದೆ. ನಾವು ಜ್ವರ ಬಿದ್ದು ಹಾಸ್ಪಿಟ್ಲಿಗಿದ್ದಾಗ ಇನ್ಸೂರೆನ್ಸ್ ಫ್ರೀಯಾಗಿ ಕೊಟ್ಟಿರೋದು ಧರ್ಮಸ್ಥಳ ಸಂಘದಿಂದ. ಇದೇ ಪ್ರಥಮ ಬಾರಿಗೆ. ನಾನು ಇಷ್ಟು ವರ್ಷದಿಂದ 15,000 20,000 ಇನ್ಸೂರೆನ್ಸ್ ಕಟ್ಟಿದ್ದೆ, ಅದರಲ್ಲಿ ಯಾವುದೂ ಪರಿಹಾರ ತಗೊಂಡಿಲ್ಲ. ಈ ಸಾರಿ ಪ್ರಥಮ ಬಾರಿಗೆ 10,000 ಮೊನ್ನೆ ವಾರದಲ್ಲಿ ಕೊಟ್ಟಿದ್ದಾರೆ. ಅದು ಮಂಜುನಾಥ ಸ್ವಾಮಿಯ ಆಶೀರ್ವಾದ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸದುಪಯೋಗವನ್ನು ಇವತ್ತಿನ ಎಲ್ಲ ಜನತೆ, ಸಣ್ಣ ಪುಟ್ಟ ಜನ ಆಗಿರ್ಬೋದು, ಯಾರೇ ಒಂದು ಅನುಕೂಲವನ್ನು ಪಡ್ಕೊಳ್ಬೇಕಂದ್ರೆ ಧರ್ಮಸ್ಥಳ ಸಂಘದಿಂದ ಮಾತ್ರ ಸಾಧ್ಯ. ಅದನ್ನೆಲ್ಲನೂ ಪಡ್ಕೊಬೇಕು, ಎಲ್ಲನೂ ಉಪಯೋಗ ಮಾಡಿಕೊಂಡು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ತಾ, ಸ್ಥಳ ಸಾನ್ನಿಧ್ಯ ಎಲ್ಲ ದೇವರುಗಳನ್ನು ಪ್ರಾರ್ಥಿಸಿಕೊಂಡು, ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡ್ಕೊಳ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೊಸಕೋಟೆ ತಾಲೂಕಿಗೆ ಪಾದಾರ್ಪಣೆ ಮಾಡಿ 12 ವರ್ಷಗಳಾಗಿದೆ. 13ನೇ ವರ್ಷದಲ್ಲಿ ನಾವಿದ್ದೇವೆ. ಇಡೀ ಗ್ರಾಮದ ಅಭಿವೃದ್ಧಿ, ಬಡವರ ಅಭಿವೃದ್ಧಿಯ ಕನಸನ್ನು ಕಂಡಂಥ ಪೂಜ್ಯರು ಗ್ರಾಮದ ಮೂಲಭೂತ ಅವಶ್ಯಕತೆಗಳನ್ನು ಗುರುತಿಸಿಕೊಂಡು ಶಾಲಾ ಕಟ್ಟಡ ರಚನೆ, ಹಾಲಿನ ಡೈರಿ, ದೇವಸ್ಥಾನಗಳ ಜೀರ್ಣೋದ್ಧಾರ, ಸುಜ್ಞಾನಿಧಿ, ಬಡ ವಿದ್ಯಾರ್ಥಿಗಳಿಗೆ ಸುಜ್ಞಾನಿ ವಿದ್ಯಾರ್ಥಿ ವೇತನ ಕೊಡುವಂಥದ್ದು, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದಾರೆ. ಕಳೆದ 3 ವರ್ಷಗಳಿಂದ ಪೂಜ್ಯರ ಧರ್ಮಪತ್ನಿ ಹೇಮಾವತಿ ಅಮ್ಮನವರ ದೊಡ್ಡ ಕನಸು ವಾತ್ಸಲ್ಯ ಯೋಜನೆ. ವಾತ್ಸಲ್ಯ ಯೋಜನೆ ಅಂತ ಹೇಳಿದರೆ ಗ್ರಾಮ ಗ್ರಾಮಗಳಲ್ಲಿ ಯಾರು ನಿರ್ಗತಿಕರಿರ್ತಾರ ಅವರನ್ನು ಗುರುತಿಸಿಕೊಳ್ಳುವಂಥದ್ದು, ಪ್ರತಿ ತಿಂಗಳು ಅವರಿಗೆ 1,000 ರೂಪಾಯಿ ಹಾಗೆ ಮಾಶಾಸನ ನೀಡುವಂಥದ್ದು, ಅದರ ಜೊತೆಗೆ ಉಳಿಲಿಕ್ಕೆ ಸೂರಿಲ್ಲದಿದ್ದರೆ, ಮನೆ ಇಲ್ಲದಿದ್ದರೆ ಜಾಗದ ವ್ಯವಸ್ಥೆ ಮಾಡಿಕೊಂಡು ಸ್ಥಳೀಯ ಪಂಚಾಯತ್ ಅವರ ಊರಿನವರ ಸಹಕಾರದಿಂದ ಜಾಗ ಮಾಡಿಸಿಕೊಂಡು ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಆಗ್ತಾಯಿದೆ. ಪ್ರತಿ ವರ್ಷ ಹೇಮಾವತಿ ಅಮ್ಮನವರು 1,000ಕ್ಕೂ ಹೆಚ್ಚು ವಾತ್ಸಲ್ಯ ಮನೆಯಲ್ಲಿ ರಾಜ್ಯದಲ್ಲಿ ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ನಾನು ಹೊಸಕೋಟೆ ತಾಲೂಕಿಗೆ ಹೇಳುವುದಿದ್ದರೆ ಇದು 4ನೇ ಮನೆ. ಕಳೆದ ವರ್ಷ ಕೂಡ 2 ಮನೆ ನಾವು ಮಾಡಿದ್ದೇವೆ. ಈ ಸಲ ಇಲ್ಲಿ ಒಂದು ಮನೆ ಇದೆ, ಇನ್ನು ಟಿ ಅಗ್ರದಲ್ಲಿ ಇನ್ನೊಂದು ಇದೇ ದಿನ ಇನ್ನೊಂದು ಮನೆ ನಾವು ಇವತ್ತು ಗೃಹ ಪ್ರವೇಶ ಮಾಡಲಿಕ್ಕಿದ್ದೇವೆ. ಇವತ್ತು ತಿಮ್ಮಕ್ಕನವರು ಕೆಂಗನಹಳ್ಳಿಯಲ್ಲಿ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಅವರೊಬ್ಬರೇ ಇರುವುದಾಗಿ 1,15,000 ವೆಚ್ಚದಲ್ಲಿ, ಕಡಿಮೆ ವೆಚ್ಚದಲ್ಲಿ ಒಂದು ಸರಳ ಮನೆಯನ್ನು, ಅವರ ವಾಸಯೋಗ್ಯ ಮನೆಯನ್ನು ಮಾಡಿಕೊಟ್ಟಿದ್ದೇವೆ. ನನ್ನ ಸ್ಥಳೀಯ ಎಲ್ಲ ಪಂಚಾಯತ್ನ ಸದಸ್ಯರುಗಳು, ಊರಿನ ಹಿರಿಯರು, ಪ್ರಮುಖರು ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸೊಸೆ ಸಂಘದ ಸದಸ್ಯರು, ಒಕ್ಕೂಟದ ಸದಸ್ಯರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನೊಂದು ಮನೆ ಕೂಡ ಹಾಗೆ ಅವರೊಬ್ಬರೇ ಇದ್ದಾರೆ, ಅಲ್ಲಿ ಕೂಡ 1,15,000 ಮನೆಯನ್ನು ನಿರ್ಮಾಣ ಮಾಡ್ತೇವೆ. ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ಜನ ಇದ್ದರೆ ಮನೆಯ ಗಾತ್ರವನ್ನು ಕೂಡ ಸ್ವಲ್ಪ ದೊಡ್ಡದು ಮಾಡಿಕೊಂಡು ಸುಮಾರು 1,40,000-45,000 ರೂಪಾಯಿವರೆಗೆ ಖರ್ಚು ಮಾಡಿಕೊಂಡು ಮನೆ ನಿರ್ಮಾಣ ಮಾಡ್ತಾ ಇದ್ದೇವೆ. ಎಲ್ಲ ಮನೆ ನಿರ್ಮಾಣ ಮಾಡಲಿಕ್ಕೆ ಕೊಡಲಿಕ್ಕೆ ಸಹಕಾರ ಕೊಟ್ಟವರಿಗೆ ವಂದಿಸ್ಕೊಳ್ತಾ ವಾತ್ಸಲ್ಯಮಯಿ ಹೇಮಾವತಿ ಅಮ್ಮನವರಿಗೆ ಹಾಗೂ ಪೂಜ್ಯರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.